ಇದೀಗ ಪಂದ್ಯ ಆರಂಭವಾಗ್ತಾ ಇದೆ. ಪ್ರಥಮ ದಾಳಿಯಲ್ಲಿ ಹೊಸಮಂಜು ತಂಡದ ಯುವ ದಾಳಿಗಾರ ಲೋಹಿತ್. ಪ್ರತಿಷ್ಠಿತ 8 ತಂಡಗಳ ಈ ಒಂದು ಪ್ರೊ ಕಬಡ್ಡಿ ಲೀಗ್ ನಲ್ಲಿ ಈಗಾಗಲೇ ಪ್ರಥಮ ಪಂದ್ಯ ಮುಕ್ತಾಯವಾಗಿದೆ. ಎರಡನೇ ಪಂದ್ಯಕ್ಕೆ ಕರೆ ನೀಡಿರುವಂತಹ ತಂಡದ ಮಾಲಕರು ಆದಷ್ಟು ಬೇಗ ಸಿದ್ಧರಾಗಬೇಕು ಅಂತ ವಿನಂತಿಸಿಕೊಳ್ತಾ ಇದ್ದಾರೆ.
ನಾವು ಹುಡ್ರೆ ಎಲ್ಲ ಹೇಳಿ ಬಂದೀನಿ, ಹಿಡಿದು ಜಪ್ಪುಡಿ ಅಂತ.
7 ಆಟಗಾರರ ನಡುವೆ ಹೊಸಳ್ಳಿ ತಂಡದ ಜೆರ್ಸಿ ನಂಬರ್ 08
ಹಿಡಿದ ಮೇಲೆ ಬಿಡ್ಲೇಬಾರ್ದು.
ಬೋನಸ್ ಕೂಡ ಆನ್ ಆಗಿರುವಂತಹ ಸಂದರ್ಭ. ನಮ್ಮ ಭಾರತೀಯ ದೇಶೀಯ ಕ್ರೀಡೆ ಆಗಿರುವಂತಹ ಕಬಡ್ಡಿಯನ್ನ ಬೆಳೆಸಿ ಉಳಿಸಬೇಕು ಅನ್ನುವಂಥ ಉದ್ದೇಶದಿಂದ ವಿಶೇಷವಾಗಿ ನಮ್ಮ ಸಿದ್ದಾಪುರ ತಾಲೂಕಿನ ಈ ಒಂದು ಹೊಸಮಂಜುವಿನಲ್ಲಿ ಶ್ರೀ ಮಾರಿಕಾಂಬ ಗೆಳೆಯರ ಬಳಗ ಹೊಸಮಂಜು ಇವರ ಆಶ್ರಯದಲ್ಲಿ ಈ ಒಂದು ಬೀಳಗಿಯ ಜಾತ್ರಾ ಮೈದಾನದಲ್ಲಿ ಅತ್ಯಂತ ಸುಂದರವಾದಂತಹ ಒಂದು ಕಬಡ್ಡಿ ಪಂದ್ಯವನ್ನು ಆಯೋಜಿಸಿದ್ದಾರೆ.
ಉಲ್ಟಾ ನಿಲ್ತಾರಲ್ಲ ಅಷ್ಟು.
ಮತ್ತೊಂದು ಅಂಕದ ಸೇರ್ಪಡೆ ಆಗ್ತಾ ಇದೆ ಹೊಸಳ್ಳಿ ತಂಡಕ್ಕೆ. 2-0ದೊಂದಿಗೆ ಪಂದ್ಯ. ಉತ್ತಮವಾದಂತಹ ಒಂದು ಆಂಕಲ್ ಹೋಲ್ಡ್ ಹೊಸಳ್ಳಿ ತಂಡದ ಲೆಫ್ಟ್ ಕಾರ್ನರ್ ಭಾಗದಿಂದ ನಾಗು. 3-0 ಹೊಸಮಂಜು ತಂಡ ಉತ್ತಮವಾದಂತಹ ಒಂದು ಆರಂಭದೊಂದಿಗೆ. ಮತ್ತೊಂದು ಅಂಕದ ಸೇರ್ಪಡೆ ಆಗ್ತಾ ಇದೆ ಆತಿಥೇಯ ತಂಡ ಹೊಸಮಂಜು ತಂಡಕ್ಕೆ. ನಮ್ಮ ಈ ಕಾರ್ಯಕ್ರಮಕ್ಕೆ ಸಿದ್ದಾಪುರ ತಾಲೂಕಾ ಅಮೆಚೂರ್ ಕಬಡ್ಡಿ ಅಸೋಸಿಯೇಷನ್ ನ ಅಧ್ಯಕ್ಷರಾಗಿರುವಂತಹ ಶ್ರೀಯುತ ಬಾಲಕೃಷ್ಣ ನಾಯ್ಕ್ ಕಲ್ಲೂರ್ ಅವರು, ಪ್ರಧಾನ ಕಾರ್ಯದರ್ಶಿಗಳಾಗಿರುವಂತಹ ಶ್ರೀಯುತ ಉದಯ ನಾಯ್ಕ್ ಕೊಪ್ಪರ್ ಅವರು, ಹಾಗೆ ಉಪಾಧ್ಯಕ್ಷರಾಗಿರುವಂತಹ ಶ್ರೀಯುತ ರವಿ ಮೂರ್ಗಿ ಹೊಸೂರ್ ಅವರು, ಹಾಗೆ ನಮ್ಮೆಲ್ಲ ಸಿದ್ದಾಪುರ ತಾಲೂಕಿನ ಅಮೆಚೂರ್ ಕಬಡ್ಡಿ ಸಂಸ್ಥೆ ಎಲ್ಲ ಪದಾಧಿಕಾರಿಗಳು ಸಹ ಆಗಮಿಸಿದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಈ ಭವ್ಯ ಕಾರ್ಯಕ್ರಮದ ವೇದಿಕೆ ಕಾರ್ಯಕ್ರಮ ನೆರವೇರಲಿಕ್ಕಿದೆ. ಈ ಕಾರ್ಯಕ್ರಮಕ್ಕೆ ಜನಪ್ರಿಯ ಶಾಸಕರು, ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾಗಿರುವಂತಹ ಸನ್ಮಾನ್ಯ ಶ್ರೀಯುತ ಭೀಮಣ್ಣ ಟಿ ನಾಯ್ಕರವರು ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಈ ಒಂದು ಸುಂದರ ಕಾರ್ಯಕ್ರಮಕ್ಕೆ ಆಗಮಿಸಲಿಕ್ಕಿದ್ದಾರೆ.
ಮಾಡುವಂತದಲ್ಲ ಹುಡ್ರು.
ಉತ್ತಮವಾದಂತಹ ankle hold, what a beautiful tackle Nagu, Hosamanju ತಂಡದ ಯುವ ಆಟಗಾರ. 6-2, 4 ಅಂಕದ ಮುನ್ನಡೆಯಲ್ಲಿ ಹೊಸಮಂಜು. ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಸಿದ್ದಾಪುರ ತಾಲೂಕು ಅಮೆಚೂರ್ ಕಬಡ್ಡಿ ಸಂಸ್ಥೆಯ ಗೌರವಾಧ್ಯಕ್ಷರಾಗಿರುವಂತಹ ಶ್ರೀಯುತ ಅಬ್ದುಲ್ ಬ್ಯಾರಿ ಸಾಹೇಬ್ರವರು, ಹೆಗ್ಗರಣೆ ಗ್ರಾಮ ಪಂಚಾಯತಿಯ ಸದಸ್ಯರು ಸಹ ಹೌದು, ಅವರು ಆಗಮಿಸಿದ್ದಾರೆ. ಅವರಿಗೆ ಆತ್ಮೀಯವಾದಂತಹ ಸ್ವಾಗತ ಸುಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಒಂದು ಟ್ಯಾಕಲ್ಗೆ ಒಳಗಾದ್ರು ಯುವ ದಾಳಿಗರ ಹೊಸಳ್ಳಿ ತಂಡದ ಆಟಗಾರ ಒಂದು ಅಂಕವನ್ನು ಪಡೆಯುವುದರ ಮೂಲಕ 6-3, 3 ಅಂಕದ ಮುನ್ನಡೆಯಲ್ಲಿ ಹೊಸಳ್ಳಿ, ಸಾರಿ ಹೊಸಮಂಜು. ಬ್ಲಾಕ್ ಮಾಡುವಂತ ಪ್ರಯತ್ನ, ಸಾಕಷ್ಟು ವೇಗದ ದಾಳಿಯಾಗಿತ್ತು. ಅದ್ಭುತವಾದಂತಹ ಬ್ಲಾಕ್ ಹಾಗೂ ಡ್ಯಾಶ್. Raider is out. 6-4, 2 ಅಂಕದ ಮುನ್ನಡೆಯಲ್ಲಿ ಹೊಸಳ್ಳಿ. ದೈಹಿಕ ಶಿಕ್ಷಣ ಶಿಕ್ಷಕರಾಗಿರುವಂತಹ ಶ್ರೀಯುತ ವಾಲ್ಮೀಕಿ ಸರ್ ಅವರು ಈ ಪಂದ್ಯದ ತೀರ್ಪುಗಾರರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅವರಿಗೂ ಸಹ ತುಂಬ ಹೃದಯದ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇವೆ. ಉತ್ತಮವಾದಂತಹ ದಾಳಿ, ರೈಡರ್ ಸೇಫ್, 2 ಪಾಯಿಂಟ್ ಹೊಸಳ್ಳಿ ಹೊಸಮಂಜು. ಉತ್ತಮವಾದಂತಹ ಹಿಡಿತ, ಅಂಕಣ ಬದಲಾವಣೆ. ಪ್ರಥಮಾರ್ಧದ ಮುಕ್ತಾಯಕ್ಕೆ ಹಾಫ್ ಟೈಮ್ ಸ್ಕೋರ್ 9-4 ಆತಿಥೇಯ ಹೊಸಮಂಜು ತಂಡದ ಪರವಾಗಿ. ಗೆಳೆಯರ ಬಳಗ ಹೊಸಮಂಜು ಬೀಳಗಿ ತಾಲೂಕು ಸಿದ್ದಾಪುರ ಇವರ ಆಶ್ರಯದಲ್ಲಿ ಪ್ರತಿಷ್ಠಿತ 8 ತಂಡಗಳ ಪ್ರೊ ಕಬಡ್ಡಿ ಲೀಗ್ 2024. 9-4. ದಯವಿಟ್ಟು ನಮ್ಮ ಪ್ರವೇಶ ದ್ವಾರದಲ್ಲಿ ನಿಂತಿರುವಂತಹ ಎಲ್ಲ ಪ್ರೇಕ್ಷಕರು ದಯವಿಟ್ಟು ತಂಡಗಳು ಹಾಗೂ ಅತಿಥಿಗಳು ಅಂಕಣದ ಒಳಭಾಗಕ್ಕೆ ಬರೋದಕ್ಕೆ ಅವಕಾಶವನ್ನ ಮಾಡಿಕೊಡಿ ಅಂತ ವಿನಂತಿಸಿಕೊಳ್ತಾ ಇದ್ದೇವೆ.
ಇಂದಿನ ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ಆಗಮಿಸಲಿದ್ದಾರೆ ಶ್ರೀಯುತ ಭೀಮಣ್ಣ ಟಿ ನಾಯ್ಕರವರು, ಶಾಸಕರು, ಶಿರಸಿ ಸಿದ್ದಾಪುರ ವಿಧಾನಸಭಾ ಕ್ಷೇತ್ರ. ಅಧ್ಯಕ್ಷತೆಯನ್ನು ವಹಿಸಲಿಕ್ಕಿದ್ದಾರೆ ಶ್ರೀಯುತ ಗಣಪತಿ ಜಿ ನಾಯ್ಕ್ ಹೊಸಮಂಜು, ಸಂಘಟನಾ ಅಧ್ಯಕ್ಷರು, ಮಾಜಿ ಸೇವಾ ಸಹಕಾರಿ ಬ್ಯಾಂಕ್ ಬೆಳಗಿ ನಿರ್ದೇಶಕರು. ದ್ವಿತೀಯಾರ್ಧದಲ್ಲೂ ಸಹ ಮೇಲುಗೈಯನ್ನು ಸಾಧಿಸಿಕೊಳ್ತಾ ಇದೆ ಹೊಸಮಂಜು. ಟ್ರೋಫಿ ಅನಾವರಣ ಶ್ರೀಯುತ ರಾಘವೇಂದ್ರ ಶಾಸ್ತ್ರಿ, ನಿರ್ದೇಶಕರು, KDCC bank. 1+2 3 point ಹೊಸಮಂಜು. 13-4 ಹೊಸಮಂಜು ತಂಡದ ಪರವಾಗಿ. 15-4 ಹೊಸಳ್ಳಿ ತಂಡದ ಬಲಿಷ್ಠ ದಾಳಿಗಾರ ಡಬಲ್ ಥೈ ಹೋಲ್ಡ್ ಮೂಲಕ ಮತ್ತೊಮ್ಮೆ ಹೊಸಮಂಜು ತಂಡದ ಯುವ ಡಿಫೆಂಡರ್ ನಾಗು ನಿರಂತರವಾಗಿ ಟ್ಯಾಕಲ್ ಅಲ್ಲಿ ಯಶಸ್ವಿ ಆಗ್ತಾ ಇದ್ದಾನೆ. ನಾಗುಗೊಂದು ಜೋರ ಚಪ್ಪಾಳೆ ಬರಲಿ. ಒಬ್ಬ ಅದ್ಭುತವಾದಂತಹ ಹಿಡಿತಗಾರನಾಗಿ ತಂಡದ ಸಹ ಆಟಗಾರ ಜೊತೆಯಲ್ಲಿ ಯುವ ದಾಳಿಗಾರ ಲೋಹಿತ್ ಕೂಡ ಇಲ್ಲಿ ಯಶಸ್ವಿಯಾಗಿ 2 ಅಂಕವನ್ನು ಪಡ್ಕೊಳ್ತಾ ಇದ್ದಾರೆ. ಹಾಗೆ ಇಂದಿನ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಶ್ರೀಯುತ ವಸಂತ್ ಎಲ್ ನಾಯ್ಕ್ ಮನ್ಮನೆ, ಮುಖ್ಯ ಅತಿಥಿಗಳಾಗಿ ಶ್ರೀಯುತ VN Naik Bedkani, ಅಧ್ಯಕ್ಷರು ಕೋಟೆ ಹನುಮಂತ ದೇವಸ್ಥಾನ ಬೇಡ್ಕಣಿ, ಶ್ರೀಯುತ GT Naik ಮಣ್ಕಿನಗುಳಿ ವಕೀಲರು ಹಾಗೂ ಪ್ರಭಾವಿ ಮುಖಂಡರು, ಶ್ರೀಯುತ ರಾಜು ಡಿ ನಾಯ್ಕ್ ಹೊಸಮಂಜು ಗ್ರಾಮ ಪಂಚಾಯತ್ ಬೆಳಗ್ಗೆ ಸದಸ್ಯರು, ಶ್ರೀಯುತ ಕುಮಾರ್ ಕೆ ನಾಯ್ಕ್, ಶ್ರೀಯುತ ಕುಮಾರ್ ಕೆ ಪೊಲೀಸ್ ನಿರೀಕ್ಷಕರು ಸಿದ್ದಾಪುರ, ಶ್ರೀಯುತ MG Naik Hadrimane TMS ಉಪಾಧ್ಯಕ್ಷರು, ಶ್ರೀಯುತ KG Nagaraj Hosur ಮಾಜಿ ಅಧ್ಯಕ್ಷರು APMC, ಶ್ರೀಯುತ ಅಶೋಕ್ ಗೌರೀಶ್ ಹೆಗಡೆ ಅಬ್ಬಿಗದ್ದೆ TSS ನಿರ್ದೇಶಕರು, ಶ್ರೀಯುತ Mallikarjun G Naik Kalur Pet Pooja software area manager, Shri NT Bhat Bilagi ಕ್ರೀಡಾ ಪ್ರೋತ್ಸಾಹಕರು, Shri Mahesh M Naik Hosamanju Indian army, ಶ್ರೀಯುತ Prakash G Naik Bilagi junior engineer, ಆಗಿರುವಂತಹ ಶ್ರೀಯುತ ನಾಗರಾಜ್ ನಾಯ್ಕ್ ಟ್ಯಾರ್ಸಿ ಯುವ ಉದ್ಯಮಿಗಳು ಹಾಗೂ ಸಿದ್ದಾಪುರ ತಾಲೂಕು ಅಮೆಚೂರ್ ಕಬಡ್ಡಿ ಸಂಸ್ಥೆ ಉಪಾಧ್ಯಕ್ಷರು. ಈ ಬಾರಿ ಉತ್ತಮವಾದಂತಹ ದಾಳಿ, 4 ಅಂಕದ ಸೇರ್ಪಡೆ ಆಗ್ತಾ ಇದೆ. ಸೂಪರ್ ಡೂಪರ್ ರೈಡ್, ಬರ್ಲಿ ಒಂದ್ ಜೋರ ಚಪ್ಪಾಳೆ.
ಆಲ್ಔಟ್ನ ಹೊಸ್ತಿಲಲ್ಲಿ ಹೊಸಮಂಜು. ಪಂದ್ಯದ ದಿಕ್ಕನ್ನು ಬದಲಿಸುವ ನಿಟ್ಟಿನಲ್ಲಿ ಹೊಸಳ್ಳಿ ತಂಡದ ಆಟಗಾರರು. ಎರಡು ತಂಡದ ನಾಯಕರೇ, ಕೊನೆಯ 3 ನಿಮಿಷದ ಆಟ ಮಾತ್ರ ಬಾಕಿ ಇದೆ, ಮಾಡಿಕೊಡಿ ಅಂತ ವಿನಂತಿಸಿಕೊಳ್ತಾ ಇದ್ದೇವೆ. 21-12 ಹೊಸಮಂಜು ತಂಡದ ಪರವಾಗಿ. ಸರಿ, 21-13, ಮತ್ತೊಂದು ಅಂಕದ ಸೇರ್ಪಡೆಯಾಗಿದೆ ಹೊಸಳ್ಳಿ ತಂಡಕ್ಕೆ. ವಿಶೇಷವಾಗಿ ಇಲ್ಲಿ ಆಟಗಾರರಿಗೆ ಮಾತ್ರ ಬಹುಮಾನ ಅಲ್ಲ, ನೋಡುಗರಿಗೂ ಕೂಡ ಬಹುಮಾನ ಇದೆ. ಲಕ್ಕಿ ಡ್ರಾ ಕೂಪನ್, ಟಿಕೆಟ್ ನ ಬೆಲೆ ಕೇವಲ 50 ರೂಪಾಯಿ. ಪ್ರಥಮ ಬಹುಮಾನವಾಗಿ ಬಂಗಾರದ ಉಂಗುರ, ದ್ವಿತೀಯ ಬಹುಮಾನವಾಗಿ ನಾಟಿ ಕೋಳಿ, ತೃತೀಯ ಬಹುಮಾನವಾಗಿ ಒಂದು ಫಾರಂ ಕೋಳಿ. ಉತ್ತಮವಾದಂತಹ ಬ್ಲಾಕ್ ಹಾಗೂ ಡ್ಯಾಶ್, ರೈಡರ್ ಔಟ್. ಹೊಸಳ್ಳಿ ತಂಡಕ್ಕೆ ಒಂದು ಅಂಕದ ಸೇರ್ಪಡೆಯಾಗಿದೆ. ಇದರೊಂದಿಗೆ ಸ್ಕೋರ್ 15-23. ಕೊನೆಯ 2 ನಿಮಿಷದ ಆಟ ಮಾತ್ರ ಬಾಕಿ ಇದೆ. ಅದ್ಭುತವಾದಂತಹ ದಾಳಿ, ಮಲ್ಟಿಪಲ್ ರೈಡ್ ಪಾಯಿಂಟ್ ಹೊಸಳ್ಳಿಯ ಮರಿ ಗುಂಡಣ್ಣ. ಅವನ ಹೆಸರೇ ಗುಂಡ ಅಂತ, ಹೊಟ್ಟೆ ತುಂಬಾ ಉಂಡು ರೈಡ್ ಮೇಲೆ ರೈಡ್ ಮಾಡ್ತಾ ಇದ್ದಾನೆ. 2 ಅಂಕದ ಸೇರ್ಪಡೆ ಆಗ್ತಾ ಇದೆ ಹೊಸಳ್ಳಿ ತಂಡಕ್ಕೆ. ಪಂದ್ಯದ ದಿಕ್ಕನ್ನು ಬದಲಿಸಿಕೊಳ್ಳುವಂತಹ ನಿಟ್ಟಿನಲ್ಲಿ ಹೊಸಳ್ಳಿ ತಂಡದ ಆಟಗಾರರು. 24-19, ಕೊನೆಯ 1 ನಿಮಿಷದ ಆಟ ಮಾತ್ರ ಬಾಕಿ ಇದೆ. 24 ಹೊಸಮಂಜು, 19 ಹೊಸಳ್ಳಿ. ಬೇಡವಾದಂತಹ ಹಿಡಿತ, ರೈಡರ್ ಸೇವ್, 2 ಪಾಯಿಂಟ್ ಹೊಸಮಂಜು. 26-19. ಉತ್ತಮವಾದಂತಹ ಟ್ಯಾಕಲ್, ಒಂದು ಟೆಕ್ನಿಕಲ್ ಪಾಯಿಂಟ್ ಹೊಸಳ್ಳಿ ತಂಡಕ್ಕೆ ಸೇರ್ಪಡೆ ಆಗಿದೆ, ಎಂಟ್ರಿ ಮಿಸ್ ಆಗಿರೋದ್ರಿಂದ. 27-20, 7 ಅಂಕದ ಮುನ್ನಡೆಯಲ್ಲಿ ಹೊಸಮಂಜು ತಂಡ.
ಹೊಸಮಂಜು ತಂಡ ಸಾಕಷ್ಟು ಅಂಕದ ಮುನ್ನಡೆಯಲ್ಲಿ. ಈ ಒಂದು ಸಂದರ್ಭದಲ್ಲಿ ಸ್ಕೋರ್ 27-21. ಇದರೊಂದಿಗೆ ಪಂದ್ಯ ಮುಕ್ತಾಯ. ಈ ಪಂದ್ಯದಲ್ಲಿ ಆತಿಥ್ಯ ಪ್ರದರ್ಶನ ಪಂದ್ಯದಲ್ಲಿ ವಿಜಯಶಾಲಿಯಾಗಿದೆ. ಜೋರಾದ ಚಪ್ಪಾಳೆಯೊಂದಿಗೆ ಎರಡು ತಂಡಕ್ಕೂ.